ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರವು ಲೋಕಾರ್ಪಣೆಗೊಳ್ಳುವ ದಿನದ ನಿಮಿತ್ತವಾಗಿ ಮತ್ತು ಶ್ರೀರಾಮ ದೇವರ ಪ್ರಾಣ ಪ್ರತಿಷ್ಠೆ ಅಂಗವಾಗಿ Chikmagalur ನಗರದ ಶಾಂತಿನಗರ ಕಲ್ದೊಡ್ಡಿಯಲ್ಲಿ ವಿವೇಕಾನಂದ ಯುವಕ ಸಂಘ ವತಿಯಿಂದ ಹೋಮ ಹವನಗಳನ್ನು ಏರ್ಪಡಿಸಲಾಗಿತ್ತು.
ತ್ರಿದಾಲಂ ತ್ರಿಗುಣಾಕಾರಂ ತ್ರಿನೇತ್ರಚ್ಛತ್ರಯಾಯುಧಂ ತ್ರಿಜನ್ಮ ಪಾಪ ಸಂಹಾರಮೇಕಬಿಲ್ವಂ ಶಿವಾರ್ಪಣಂ. ವನಸ್ಪತೆ ರಸಪೇತೋ ಗಂಧೋಢ್ಯತೋಪ ಆರ್ಯೇಯ ಸರ್ವದೇವಾನಾಂ.
ಕಾರ್ಯಕ್ರಮದಲ್ಲಿ ರಾಮತಾರಕ ಹೋಮ, ಗಣಹೋಮ, ವಾಸ್ತು ಹೋಮ. ಈ ಕಾರ್ಯಕ್ರಮವು ಹನುಮಂತ ದೇವರ ದೇವಸ್ಥಾನದ ಆವರಣದಲ್ಲಿ ಬಹಳ ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಯಿತು.
ವನಸ್ಪತೆ ರಸಪೇತೋ ಗಂಧೋಢ್ಯತೋಪ ಆರ್ಯೇಯ ಸರ್ವದೇವಾನಾಂ ಧೂಪದೀಪಮಾಗ್ರಾಪಯಾಮಿ.
श्री राम जय राम जय जय राम। वंदे मातरम जय श्री राम।
ಗಳ ಸಂಘರ್ಷದ ಫಲವಾಗಿ ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರ ಇವತ್ತು ಲೋಕಾರ್ಪಣೆಗೊಂಡು ಶ್ರೀರಾಮನ ಒಂದು ಪ್ರಾಣ ಪ್ರತಿಷ್ಠೆ ಆಗ್ತಾ ಇದೆ. ಇದರ ನಿಮಿತ್ತವಾಗಿ ನಾವು ನಮ್ಮದೇನು ಕಲ್ದೊಡ್ಡಿ ಶಾಂತಿನಗರದಲ್ಲಿ ಹನುಮಂತ ದೇವರ ಒಂದು ದೇವಸ್ಥಾನ ಇದೆ. ಈ ಜಾಗದಲ್ಲಿ ಇವತ್ತು ರಾಮತಾರಕ ಮಂತ್ರ ಮತ್ತು ರಾಮತಾರಕ ಯಾಗ, ಹೋಮ, ಗಣಹೋಮ ಮತ್ತು ವಾಸ್ತು ಶುದ್ಧಿ ಹೋಮದ ಮುಖಾಂತರ ಈ ಒಂದು ಕಾರ್ಯಕ್ರಮ ನಾವು ಆಚರಿಸ್ತಾ ಇದ್ದೇವೆ. ವಿಶೇಷ ಏನಂತ ಹೇಳಿದ್ರೆ, ಕಳೆದ ನೂರೈವತ್ತು ವರ್ಷಗಳ ಹಿಂದೆ ಇದೊಂದು ಗ್ರಾಮ. ಆ ಗ್ರಾಮ ಕಸಕ್ಕನಹಳ್ಳಿ ಅಂತ ಕರೀತಾರೆ ಆಡು ಭಾಷೆಯಲ್ಲಿ. ಕಸನಾಯಕನಹಳ್ಳಿ ಅಂತಕ್ಕಂಥ ದಾಖಲೆಗಳಿಗೆ ಉಲ್ಲೇಖ ಆಗಿದೆ. ನಮ್ಮ ಆಗ್ರಹ ಏನಂತ ಹೇಳಿದ್ರೆ, ಈ ಹನುಮಂತ ದೇವರು ಒಂದು ಕಾಲದಲ್ಲಿ ತುಂಬ ಗತವೈಭವದಲ್ಲಿ ಮೆರೆದಂಥ ದೇವಸ್ಥಾನ ಇದು. ಇವತ್ತು ದೇವಸ್ಥಾನ ದಾಖಲೆಗಳಲ್ಲಿ ದೇವಸ್ಥಾನ ಅಂತ ಉಲ್ಲೇಖ ಇದೆ, ಎಲ್ಲೂ ದೇವಸ್ಥಾನದ ಕುರುಹುಗಳಿಲ್ಲ. ಹಾಗಾಗಿ ಈ ದೇವಸ್ಥಾನ ಪುನರ್ನಿರ್ಮಾಣ ಆಗಬೇಕು. ಏನು ಹನುಮಂತ ದೇವರ ದೇವಸ್ಥಾನ ಪುನರ್ನಿರ್ಮಾಣ ಆಗಬೇಕು. ಈ ವಾಹಿನಿಯ ಮುಖಾಂತರ ನಾವು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ. ಜೊತೆಯಲ್ಲಿ ಈ ದೇವಸ್ಥಾನದ ಏನು ಆವರಣದಲ್ಲಿ ಒಂದಷ್ಟು ಮನೆಗಳು, ಬೇರೆ ಬೇರೆ ವ್ಯಕ್ತಿಗಳು ಅತಿಕ್ರಮಣ ಮಾಡಿ ಈ ಜಾಗವನ್ನು ಆಕ್ರಮಣ ಮಾಡಿದ್ದಾರೆ. ಆ ಆಕ್ರಮಣ ತೆರವುಗೊಳಿಸಿ ಮುಂದಿನ ದಿನಗಳಲ್ಲಿ ಇಲ್ಲೊಂದು ಭವ್ಯವಾದ ಹನುಮಂತನ ಗುಡಿ ನಿರ್ಮಾಣ ಆಗಲಿಕ್ಕೆ ಸರ್ಕಾರ ನಮಗೆ ಅದು ಸಹಾಯ ಮಾಡಬೇಕಂತೇಳಿ ನಾನು ಆಗ್ರಹ ಪಡಿಸ್ತಾ ಇದ್ದೀನಿ. ಧನ್ಯವಾದ.
ಧರ್ಮ ಸಹಿಷ್ಣುತೆಯ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಅನ್ಯ ಧರ್ಮದವಳಾದರೂ ಇಲ್ಲಿ ಬಂದು ಪ್ರಸಾದ ವಿನಿಯೋಗನೆ ನಿಮ್ಮ ಪೂಜೆ ಪುರಸ್ಕಾರದಲ್ಲಿ ಪಾಲ್ಗೊಂಡು ಸಂತೋಷ ಪಡುತ್ತಿದ್ದೇನೆ. ಈ ರಾಮ ಮಂದಿರದ ಅಯೋಧ್ಯೆ ಇದಕ್ಕೆ ನಾನು ಸಮ್ಮತಿಸುತ್ತೇನೆ. ಈ ಇದಕ್ಕೆ ನನಗೂ ಆಹ್ವಾನವಿರುವುದರಿಂದ ಸಂತೋಷದಿಂದ ಈ ಪ ಪೂಜೆ ಪುರಸ್ಕಾರದಲ್ಲಿ ಪಾಲ್ಗೊಳ್ಳುತ್ತಿದ್ದೇನೆ.
ಕಾರ್ಯಕ್ರಮದಲ್ಲಿ ವಿವೇಕಾನಂದ ಯುವಕ ಸಂಘದ ಅಧ್ಯಕ್ಷರಾದ Raju R, Chetan Kumar H T, Hemanth C V, Poornima C V, Sanjith Suvarna Guruji, Vinutha Manjunath, Govindanna, Shanti Fernandes, Harish, Sandhya, Vijay Kumar ಮುಂತಾದವರು ಉಪಸ್ಥಿತರಿದ್ದರು.